ಶನಿವಾರ ಶನೀಶ್ವರನ ವಾರ. ಶನಿದೇವನಿಗೆ ಎಳ್ಳೆಣ್ಣೆಯನ್ನ ಅರ್ಪಿಸುವ ಕಾರಣಗಳು ನಿಮಗೆ ಗೊತ್ತಾ? ಶನಿದೇವನಿಗೆ ಎಳ್ಳೆಣ್ಣೆ ಅರ್ಪಿಸುವ ಕಾರಣಗಳನ್ನ ಈ ವಿಡಿಯೋ ಮೂಲಕ ತಿಳಿಯೋಣ. ಎಲ್ಲಾ ವಿಷಯಗಳಿಗೂ ಎಲ್ಲಾ ಕೆಲಸಗಳಿಗೂ ಒಂದೊಂದು ಅರ್ಥ ಇರುತ್ತೆ. ವೀರ ಹನುಮಂತನು ತನ್ನ ಆರಾಧ್ಯ ದೈವವಾದ ಶ್ರೀರಾಮನನ್ನು ಸೇವಿಸುತ್ತಾನೆ. ಇದನ್ನು ಗಮನಿಸಿದ ಶನಿದೇವನು ಹನುಮಂತನಿಗೆ ಹೇಗಾದರೂ ಮಾಡಿ ತೊಂದರೆ ಕೊಡಬೇಕೆಂದು ಬಯಸುತ್ತಾನೆ. ಹನುಮಂತನಿಗೆ ಸಮಸ್ಯೆಗಳನ್ನ ಸೃಷ್ಟಿಸಲು ಶನೀಶ್ವರ ಮುಂದಾದಾಗ ಆತನ ಕಾರ್ಯಕ್ಕೆ ಅಡ್ಡಿಪಡಿಸುವುದು, ತೊಂದರೆಗೊಳಿಸುವುದು ಶನಿದೇವನ ನಿರ್ಧಾರವಾಗುತ್ತದೆ. ಶನಿದೇವನು ಹನುಮಂತನಿಗೆ ಸಮಸ್ಯೆಗಳನ್ನು ಸೃಷ್ಟಿಸಲು ನಿರ್ಧರಿಸಿದಾಗ ರಾಮನ ಸೇವೆಯಲ್ಲಿ ನಿರತನಾಗಿದ್ದ ಹನುಮಂತನಿಗೆ ಸಿಟ್ಟು ಬಂದು ಕೋಪದಿಂದ ಶನಿಯ ಕಡೆಗೆ ನೋಡುತ್ತಾನೆ. ಹನುಮಂತನು ತನ್ನ ಯಜಮಾನನ ಸೇವೆಗೆ ಅಡ್ಡಿಗೊಳಿಸುತ್ತಿರುವ ಶನಿಯ ಮೇಲೆ ಕೋಪಗೊಂಡು ಅದರಿಂದ ಎಲ್ಲಿ ಶ್ರೀರಾಮನ ಸೇವೆಗೆ ವಿಳಂಬವಾಗುತ್ತದೋ ಎಂದು ಭಾವಿಸಿ ತಾನು ಇದ್ದಲ್ಲಿಯೇ ಇದ್ದು ತನ್ನ ಸೇವೆಯನ್ನ ಮುಂದುವರಿಸಿ ತನ್ನ ಬಾಲವನ್ನ ಉದ್ದಗೊಳಿಸಿ ಶನಿದೇವನನ್ನ ಗಟ್ಟಿಯಾಗಿ ಸುತ್ತಿಕೊಂಡು ಒಂದು ಬಂಡೆಯ ಕಡೆ ದೂಡಿದನು. ತನ್ನ ಬಾಲದಿಂದ ಶನಿದೇವನನ್ನ ಬಿಗಿ ಹಿಡಿದು ಬಂಡೆಯ ಮೇಲೆ ಜಗ್ಗಿದಾಗ ಶನಿ ದೇವನಿಗೆ ಹನುಮಂತನ ಬಾಲದ ಪಟ್ಟಿನಿಂದ ಬಿಡಿಸಿಕೊಳ್ಳಲು ಸಾಧ್ಯವೇ ಆಗಲಿಲ್ಲ. ಇತ್ತ ಹನುಮಂತನು ತನ್ನ ಸೇವೆಯನ್ನ ಮುಂದುವರಿಸಿದ. ತನ್ನ ಎಲ್ಲಾ ಸೇವೆಗಳು ಪೂರ್ಣಗೊಂಡ ಬಳಿಕ ಅಂತಿಮವಾಗಿ ಅವರ ಕೆಲಸ ಮುಗಿದ ನಂತರ ಹನುಮಂತ ಶನಿಯ ಕಡೆಗೆ ಮೆಲ್ಲಗೆ ತಿರುಗಿ ನೋಡ್ತಾನೆ. ಅಷ್ಟೊತ್ತಿಗಾಗಲೇ ಶನಿದೇವನ ಉಸಿರು ಕಟ್ಟಿದಂತಾಗಿ ಹನುಮಂತನಲ್ಲಿ ತನ್ನ ತಪ್ಪುಗಳಿಗಾಗಿ ಕ್ಷಮೆಯಾಚಿಸುತ್ತಾನೆ. ಹನುಮನನ್ನ ಒಲಿಸಿ ಶನಿದೇವನು ರಾಮಾನುಸಾರ ಮಾಡಿದ ಯಾವುದೇ ಕೆಲಸವನ್ನು ಎಂದಿಗೂ ತಡೆಯೊಡ್ಡುವುದಿಲ್ಲ. ರಾಮನ ನಿಜವಾದ ಭಕ್ತ ಹನುಮ, ಆತನಿಗೆ ಎಂದೂ ಹಾನಿಯಾಗುವುದಿಲ್ಲ ಎಂದು ಭರವಸೆ ನೀಡುತ್ತಾನೆ. ಇನ್ನು ರಾಮ ಭಕ್ತರಿಗೆ, ಹನುಮಂತನ ಭಕ್ತರಿಗೆ ಶನಿದೇವನ ಕಾಟ ಇರೋದಿಲ್ಲ. ಇದನ್ನ ಕೇಳಿದ ಹನುಮಂತನಿಗೆ ಸಂತೋಷವಾಗುತ್ತೆ ಮತ್ತು ಬಾಲದಿಂದ ಬಂಧಿಸಿದ್ದ ಶನಿದೇವನನ್ನ ಬಿಡುಗಡೆಗೊಳಿಸುತ್ತಾನೆ. ಹನುಮಂತನು ನಿರಂತರವಾಗಿ ಶನಿದೇವನನ್ನ ದೊಡ್ಡ ಕಲ್ಲಿನ ಬಂಡೆಗೆ ಬಡಿದುದರಿಂದ ಶನಿದೇವನ ದೇಹದಲ್ಲಿ ತೀವ್ರವಾದ ಗಾಯಗಳು ಆಗಿರುತ್ತವೆ. ಅಪಾರ ನೋವು ಕೂಡ ಉಂಟಾಗಿರುತ್ತೆ. ತನ್ನ ಗಾಯಗಳಿಗೆ ಸಂಬಂಧಿಸಿದಂತೆ ನೋವು ಪರಿಹಾರಕ್ಕಾಗಿ ಕೇಳಿದಾಗ ಹನುಮಂತನು ellenne ನೀಡುತ್ತಾನೆ. ಹನುಮನು ನೀಡಿದ ಆ ತೈಲವನ್ನು ಹಚ್ಚಿಕೊಂಡಾಗ ಶನಿದೇವನು ತನ್ನ ನೋವು, ಗಾಯ ಎಲ್ಲವನ್ನ ಮರೆಯುತ್ತಾನೆ. ಶನಿದೇವನ ಎಲ್ಲ ನೋವು ತೊಂದರೆಯಿಂದ ಬಿಡುಗಡೆಗೊಂಡಿದ್ದರಿಂದ ಬಹಳ ಖುಷಿಪಟ್ಟು ಶನಿದೇವನ ನೋವನ್ನ ಕಡಿಮೆ ಮಾಡಿದ ellenne ಅಂದಿನಿಂದ ಇಂದಿನವರೆಗೆ ಆತನಿಗೆ ಸಮರ್ಪಿಸುವುದು ಸಂಪ್ರದಾಯವಾಗಿದೆ. ಅದರಲ್ಲೂ ಕಪ್ಪು ಎಳ್ಳಿನ ಎಣ್ಣೆ ಇನ್ನೂ ಶ್ರೇಷ್ಠ. ಅದಕ್ಕಾಗಿಯೇ ಇಂದಿಗೂ ಶನಿದೇವನ ಪೂಜಿಸುವಲ್ಲಿ ತಪ್ಪದೇ ಈ ತೈಲವನ್ನ ಅರ್ಪಿಸಿಕೊಳ್ತಾರೆ. ಇದುವೇ ಶನಿದೇವನಿಗೆ ಎಳ್ಳೆಣ್ಣೆ ಅರ್ಪಿಸುವ ಕಾರಣ. ಶನಿದೇವನನ್ನ ಒಲಿಸಿಕೊಳ್ಳಲು, ಶನಿಯ ಪ್ರಭಾವದಿಂದ ತಪ್ಪಿಸಿಕೊಳ್ಳಲು ಶನಿಯ ಪೂಜೆಗೆ ಶನಿವಾರದಂದು ಎಳ್ಳೆಣ್ಣೆ ಅರ್ಪಿಸುವ ಕಾರಣ ಗೊತ್ತಾಯ್ತಲ್ಲ. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮೂಲಕ ತಿಳಿಸಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.